Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನೀವು ಮೋಸಹೋಗದಂತೆ ಜಾಗರೂಕತರಾಗಿರಿ. ಪ್ರಿಯರೇ, ಇಂದಿನ ಶುಭ ಸಂದೇಶದಲ್ಲಿ ಯೇಸು ದೇವಾಲಯದ ನಾಶನದ ಕುರಿತಾಗಿ ಭವಿಷ್ಯ ನುಡಿಯುತ್ತಾರೆ ಮತ್ತು ತಮ್ಮ ಶಿಷ್ಯರಿಗೆ ಮತ್ತು ನಮ್ಮೆಲ್ಲರಿಗೂ ಜಾಗರೂಕತರಾಗಲು, ಮೋಸ ವಂಚನೆಗೆ ಒಳಗಾಗದೇ ಇರಲು ಕರೆ ನೀಡ್ತಾರೆ ಮತ್ತು ಅಂತ್ಯಕಾಲದ ಸೂಚನೆಗಳಾದ ಮೋಸ, ಯುದ್ಧ, ನೈಸರ್ಗಿಕ ವಿಪತ್ತುಗಳ ಕುರಿತಾಗಿ ಮುಂಜಾಗರೂಕತರಾಗಲು ಎಚ್ಚರಿಕೆ ನೀಡುತ್ತಾರೆ. ಪ್ರಿಯರೇ, ಇಂದು ಅನೇಕ ಕ್ರೈಸ್ತರು ನೈಜ ವಿಶ್ವಾಸದಿಂದ ದಾರಿ ತಪ್ಪಿ ತಮಗೆ ಅರಿವಿಲ್ಲದೆ ಮೋಸ ವಂಚನೆಗೆ ಒಳಗಾಗಿದ್ದಾರೆ. ನಿತ್ಯ ಜೀವನದ ದಾರಿಯಲ್ಲಿ ಅಥವಾ ಸ್ವರ್ಗದ ದಾರಿಯಲ್ಲಿ ನಡೆಯುವ ಬದಲು ಸುಳ್ಳಿನ ಸುಳಿಯಲ್ಲಿ ಸಿಲುಕಿದರೂ ನಾವು ನಡೆಯುವ ದಾರಿ ಸರಿಯಾಗಿದೆ ಎಂಬ ಭಾವನೆಯಲ್ಲಿದ್ದಾರೆ. ಪ್ರಿಯರೇ, ಅದಕ್ಕಾಗಿಯೇ ನಮ್ಮೆಲ್ಲರಿಗೂ ಇವತ್ತು ಯೇಸು ನುಡಿಯುವ ನುಡಿ, ನೀವು ಮೋಸಹೋಗದಂತೆ ಜಾಗರೂಕತರಾಗಿರಿ. ಹೇಗೆ ಯೇಸು ಶಿಷ್ಯರು ಮತ್ತು ನಾವೆಲ್ಲರೂ ಕ್ರಿಶ್ಚಿಯನ್ಸ್ ಮೋಸ ಹೋಗಬಹುದು ಎಂಬುದಾಗಿ ನಾವು ಧ್ಯಾನಿಸೋದಾದರೆ ಪ್ರಿಯರೇ, ಮೊದಲನೇದಾಗಿ ತಪ್ಪಾದ ಬೋಧನೆಗಳ ಮುಖಾಂತರ ದೇವರ ವಾಕ್ಯದ ಸತ್ಯಗಳನ್ನು ಒಂದು ವೇಳೆ ಸರಿಯಾಗಿ ಅರ್ಥೈಸದೆ, ಗ್ರಹಿಸದೆ ಬೋಧನೆ ಮಾಡುವವರಿರುವಾಗ ಖಂಡಿತ ನಾವು ಮೋಸ ಹೋಗ್ತೇವೆ. ಎರಡನೇದು, ಧಾರ್ಮಿಕ ಆಚರಣೆಗಳನ್ನು ಮಾಡುತ್ತಾ ಒಂದು ವೇಳೆ ನಮಗೆ ಕ್ರಿಸ್ತನ ಜೊತೆ ಒಂದು ವೈಯಕ್ತಿಕ ಭೇಟಿಯಾಗದೇ ಇರಲು ಅಥವಾ ಒಂದು ವೈಯಕ್ತಿಕ ರಿಲೇಷನ್ಶಿಪ್ ಸಂಬಂಧವಿಲ್ಲದೆ ನಾವು ಎಲ್ಲ ರೀತಿಯ ಆಚರಣೆಗಳನ್ನು ಮಾಡುತ್ತಾ ಇರಲು ಕೂಡ ಪ್ರಿಯರೇ ನಾವು ಮೋಸ ಹೋಗ್ಬೋದು. ಅದರಿಂದ ನಮಗೆ ಏನು, ನಮ್ಮ ಆತ್ಮಕ್ಕೆ ಏನೂ ಲಾಭವಿಲ್ಲ. ಮೂರನೆಯದಾಗಿ, ವೈಯಕ್ತಿಕ ಆಸಕ್ತಿಗಳನ್ನು, ಅಂದರೆ ಸ್ವಂತ ಲಾಭಕ್ಕಾಗಿ, ಸ್ವಂತ ಅಭಿಪ್ರಾಯಗಳಿಗಾಗಿ ದೇವರ ವಾಕ್ಯವನ್ನು ದುರುಪಯೋಗ ಪಡಿಸೋದರ ಮುಖಾಂತರ ನಾವು ಮೋಸ ಹೋಗ್ತೇವೆ. ನಾಲ್ಕನೇದಾಗಿ, ಸತ್ಯದ ಅರಿವಿಲ್ಲದೆ, ಜ್ಞಾನ ವಿವೇಚನೆಯ ಆತ್ಮವಿಲ್ಲದೆ ನಾವು ಮೋಸ ಹೋಗುವ ಸಾಧ್ಯತೆ ಇರುತ್ತೆ. ಐದನೇದು, ಭಯ ಮತ್ತು ಆತಂಕಕ್ಕೆ ಒಳಗಾಗಿ ಇನ್ನೂ ಕೆಲವರು ನಾವು ಮೋಸ ಹೋಗ್ತೇವೆ. ಹಾಗಾದರೆ ನಾವು ಏನು ಮಾಡಬೇಕು? ನಾವು ಈ ವಂಚನೆಯಿಂದ ತಪ್ಪಿಸಲು ಏಸು ನಡೆಯುವ ದಾರಿಯಲ್ಲಿ, ಆ ಜೀವೋದ್ಧಾರದ ಮಾರ್ಗದಲ್ಲಿ ನಡಿಬೇಕಾದ್ರೆ ನಾವು ಏನು ಮಾಡಬೇಕು? ಮೊದಲನೇದಾಗಿ ಪ್ರಿಯರೇ, ನಾವು ಆತ್ಮದಲ್ಲಿ ಹೊಸ ಜನ್ಮ ಪಡೆದವರಾಗಿ, ಅಂದರೆ ಪರಿಶುದ್ಧಾತ್ಮರನ್ನು ಸ್ವೀಕಾರ ಮಾಡಿದವರಾಗಿರಬೇಕು. ಎರಡನೇದಾಗಿ, ದೇವರ ವಾಕ್ಯವನ್ನು ನಾವು ಪಠಿಸಬೇಕು, ಅಧ್ಯಯನ ಮಾಡಬೇಕು, ಸತ್ಯವನ್ನು ತಿಳಿಬೇಕು. ಮೂರನೇದಾಗಿ, ಪಾಪದ ಬೋಧನೆಗಳನ್ನು ಪರಿಶೀಲಿಸುವ ಜ್ಞಾನ ವಿವೇಚನೆಯ ವರದಿಂದ ನಾವು ತುಂಬಲ್ಪಡಬೇಕು. ಆ ಆತ್ಮರಿಗಾಗಿ ನಾವು ಪ್ರಾರ್ಥಿಸಬೇಕು.
ನಾಲ್ಕನೇದಾಗಿ ಪ್ರಿಯರೇ, ಆಧ್ಯಾತ್ಮಿಕ ಮಾರ್ಗದರ್ಶನ ಕೊಡುವ ಯಾರೋ ಒಂದು ಲೀಡರ್ಸ್ ಇರ್ಬೋದು, ಅವರ ಮುಖಾಂತರ ಸರಿಯಾದ ಗೈಡೆನ್ಸ್ ಸಿಗುವಾಗ ಖಂಡಿತ ನಾವು ಮೋಸದಿಂದ, ವಂಚನೆಯಿಂದ ತಪ್ಪಿಸಲು ಸಾಧ್ಯವಾಗುತ್ತೆ. ಹಾಗಾದರೆ ಪ್ರಿಯರೇ, ನಮ್ಮ ಜೀವೋದ್ಧಾರಕ್ಕಾಗಿ ನಾವೆಲ್ಲರೂ ವೈಯಕ್ತಿಕವಾಗಿ ನಾವು ಶ್ರಮಿಸಬೇಕು. ಮಾತ್ರವಲ್ಲದೆ ಕೊನೆಯ ತನಕ ಸೈರಣೆಯಿಂದಿರುವವರು ಮಾತ್ರ ಜೀವೋದ್ಧಾರ ಹೊಂದುವವರು ಎಂಬ ಒಂದು ಸತ್ಯದ ಅರಿವಿನಲ್ಲಿ ದಿನನಿತ್ಯವೂ ಒಂದು ನಿತ್ಯ ಜೀವದ ದಾರಿಯಲ್ಲಿ ನಾವು ಜೀವಿಸಬೇಕು. ಆಮೇನ್. Praise the Lord.